ತಾಯಿಗೆ ಮಗನಾಗಿ, ತಂಗಿಗೆ ಅಣ್ಣನಾಗಿ, ಈ ಕನ್ನಡ ಭುವನೇಶ್ವರಿಯ ವೀರಪುತ್ರನಾಗುವೆ. ಇದೇ ಈ ರಾಜೇಂದ್ರನ ಜೀವನದ ಹೋರಾಟ.
ತಮ್ಮ, ಬಡವರ ಕೋಪ ದವಡಿಗೆ ಮೂಲಂತೆ ಮೂಲ ಆಗಬಾರದಪ್ಪ, ಮೂಲವಾಗಬಾರದು.
ಅಣ್ಣ, ಏಕೆ ನನ್ನ ಮೇಲೆ ಅಪನಂಬಿಕೆ? ಇವನು ಅಂತಿಂತ ಗಂಡಲ್ಲ. ಇಡೀ ಬ್ರಹ್ಮಾಂಡವನ್ನೇ ಗುಡುಗೊಡಿಸಿ ಕಡಿಲಾಗಿ ಹರಿಸಬಲ್ಲೆ. ಈ ವಜ್ರ ಮುಷ್ಟಿಯಿಂದ ಆಕಾಶಕ್ಕೆ ಗುದ್ದಿ ಸಿಡಿಲು ತರಿಸಬಲ್ಲೆ.
ತಮ್ಮ ಸೌದರ, ನೀನಾಡುವ ನುಡಿ ಕೇಳಿದರೆ ಹಸಿದ ಹೊಟ್ಟಿ ಕೂಡ ಹಿಂಗಿ ಹಾಲು ಕೂಡ ಸಂತೋಷವಾಗುತ್ತಿದೆಪ್ಪ, ಸಂತೋಷವಾಗುತ್ತದೆ.
ಅದಿರ್ಲಿಪ್ಪ, ಬಂದು ತುಂಬಾ ಸಮಯವಾಯ್ತು. ಬಾರಪ್ಪ, ನಿನಗೋಸ್ಕರ ಬಿಸಿ ಬಿಸಿಯಾದ ಹೋಳಿಗೆ ಮಾಡಿದ್ದೇನೆ, ಎಲ್ಲ ಸೇರಿ ಊಟ ಮಾಡೋಣಂತೆ ಬನ್ನಿ.
ಅತ್ತಿಗೆ, ಊಟ ಮಾಡೋಕ್ಕಿಂತ ಪೂರ್ವದಲ್ಲಿ ಮೊದಲು ನಿಮ್ಮ ಬಾಯಿಂದ ಒಂದು ಸಿಹಿಯಾದ ಗೀತೆ ಕೇಳಬೇಕು ಅನ್ನೋದೇ ನನ್ನ ಆಸೆ.
ಹೌದಪ್ಪ, ನನದು ಕೂಡ ಅದೇ ಆಸೆ. ಎಲ್ಲರೂ ಸೇರಿ ಕೂಡಿ ಬಾಳಬೇಕು, ಕೂಡಿ ಹಾಡಬೇಕು, ಎಲ್ಲರೂ ಸೇರಿ ಕೂಡಿ ಇರ್ಬೇಕೆಂಬ ತುಂಬಾನೇ ಆಸೆ. ಬನ್ನಿಪ್ಪ, ಎಲ್ಲರೂ ಸೇರಿ ಹಾಡಿನಲ್ಲಿ.
ಕೂಡಿ ಬಾಳುವ
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಆಹಾಹಾ. ಓಹೋಹೋ. ಮೆರುವ ಜನರ ಗೋತಾಯಿ ಮೆಚ್ಚೋದಿಲ್ಲ, ಕುಡಿಯುವ ಜನರ ಈ ತಾಯಿ ಮರೆಯೋದಿಲ್ಲ, ಹಸಿರಿ ಉಸಿರು ನಮಗೆಲ್ಲ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಭರತ, ಮೈದುನ ಕುಣಿದು ಕುಣಿದು ತುಂಬಾ ಹೊಟ್ಟೆ ಹಸಿರ್ಬೇಕಲ್ಲ. ಅಯ್ಯೋ ನನ್ನ ಮುದ್ದು ಮೈದುನ, ನನ್ನ ಮೈದುನ ನೋಡಿದ್ರೆ ನನ್ನದೇ ದೃಷ್ಟಿ ತಾಕುತ್ತದೆ.
ಹಾ.
ಈ ಊರ್ ಹುಡುಗಿಯರ ಕಣ್ಣು ಯಾರು ಕಣ್ಣು ನನ್ನ ಮೈದನ ಮೇಲೆ ಬೀಳದೇ ಇರ್ಲಪ್ಪ.
ಹಾಯ್ ಬಾ ರಾಜೇಂದ್ರ, ಎಲ್ಲರೂ ಸೇರಿ ಒಟ್ಟಿಗೆ ಹೋಗೋಣ ನಿಮ್ಮ ಊಟಕ್ಕ.
ಬರ್ರಿ, ಮಾಡಿದ ಅಡುಗೆ ತನಗಾಗುತ್ತೆ. ಎಲ್ಲ ಸೇರಿ ಊಟ ಮಾಡೋಣ.